ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R ಜ್ಯೋತಿ ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಇವತ್ತಿನ ವೀಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಇಡುವಂತಹ ಮಡಲಕ್ಕಿ ವಿಧಾನ ಯಾವ ಥರ ಅಂತ ನೋಡೋಣ ಬನ್ನಿ. ನಾವು ಮಂಗಳ ದ್ರವ್ಯವನ್ನು ಯಾವ ಥರ ಇಡಬೇಕು, ಯಾವ ಥರ ವಸ್ತು ಇಡ್ತೀವಿ ಅಂತ ನೋಡೋಣ ಬನ್ನಿ. ಆ ವಸ್ತುಗಳಿಗೆ ಆ ವಿಧಾನಗಳಿರುತ್ತೆ, ಅದನ್ನು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ ನೋಡೋಣ ಬನ್ನಿ. ಮೊದಲಿಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ಹೊಸದಿರಬೇಕು, ಇಲ್ಲ ಕಂಚಿಂದು ಹಿತ್ತಾಳೆದು ಯಾವುದಾದ್ರೂ ನಡೆಯುತ್ತೆ. ಹೊಸ ತಟ್ಟೆ ಇಲ್ಲ ಆ ಥರದ್ದಿಲ್ಲ ಅಂದರೆ ಸ್ಟೀಲ್ ತಟ್ಟೆನೇ ತೊಗೊಳ್ಳಿ. ಇದಕ್ಕೆ ನೀವು ಅಕ್ಕಿ ಹಾಕ್ಕೋಬೇಕು. ನೀವು ಒಂದು ಸೇರು ಹಾಕೊಳ್ಳೋದಾದ್ರೆ ಒಂದು ಸೇರು, ಐದು ಬೊಕ್ಸೆ ಆ ಥರ ಇರುತ್ತೆ, ಆ ಥರ ಹಾಕ್ಕೋಬೋದು. ನಾನು ಸೇರು ಮೇಲೆ ಒಂದು ಪಾವು ಹಾಕ್ಕೊತಾ ಇದ್ದೀನಿ. ಸೊಸೈಟಿ ಅಕ್ಕಿ ಹಾಕೋದಾದ್ರೆ ಅದನ್ನೇ ಹಾಕೊಳ್ಳಿ, ಸಣ್ಣ ಅಕ್ಕಿ ಹಾಕೋದಾದ್ರೆ ಅದನ್ನೇ ಹಾಕಿ. ನಾನು ಸೊಸೈಟಿ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬ್ಲೌಸ್ ಪೀಸ್ ಇಟ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಸೀರೆ ಇಟ್ಕೊತಾರೆ, ಸೀರೆನ ದೇವ್ರಿಗೆ ಉಡ್ಸಿರ್ತೀವಲ್ಲ, ಹಾಗಾಗಿ ನಾವು ಬ್ಲೌಸ್ ಪೀಸ್ ಇಟ್ಕೊತಾ ಇದ್ದೀನಿ. ಬ್ಲೌಸ್ ಪೀಸಲ್ಲಿ ವಸ್ತ್ರಲಕ್ಷ್ಮಿ ಇರ್ತಾಳೆ, ಅರಿಶಿನದಲ್ಲಿ ಗೌರಿದೇವಿ ಇರ್ತಾಳೆ, ಕುಂಕುಮದಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ. ಈಗ ಬಳೆ, ಬಳೆಯಲ್ಲಿ ಸರಸ್ವತಿ ದೇವಿ ಇರ್ತಾಳೆ. ಫಲ, ಫಲ ಅಂದರೆ ಹಣ್ಣು. ಹಣ್ಣು ಹಣ್ಣು ನಾವು ಯಾವುದಾದ್ರೂ ಇಟ್ಕೋಬೋದು, ಇಲ್ಲ ಹಣ್ಣುಗಳಲ್ಲಿ ನಿಮ್ಗೆ ಯಾವ್ದು ಬೇಕು ಅದು ಸಿಗುತ್ತೆ, ಅದನ್ನು ಇಟ್ಕೊಳ್ಳಿ. ನಾನು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಬಾಳೆಹಣ್ಣಲ್ಲಿ ಜ್ಞಾನಲಕ್ಷ್ಮಿ ಇರ್ತಾಳೆ. ವೀಳ್ಯದೆಲೆಯಲ್ಲಿ ದಾನ್ ಧನಲಕ್ಷ್ಮಿ ವಾಸಿಸ್ತಾ ಇರ್ತಾಳೆ. ಹಾಗಾಗಿ ನಾವು ವೀಳ್ಯದೆಲೆನ ಯಾವುದೇ ಕಾರಣಕ್ಕೂ ಕಾಲಿಗೆ ಸಿಗುವಂತಹ ಜಾಗದಲ್ಲಿ ಇಡಬಾರ್ದು. ಅಡಿಕೆ ಬಂದು ಇಷ್ಟಲಕ್ಷ್ಮಿ ಆಗಿರ್ತಾಳೆ. ನಮ್ಮ ಮನಸ್ಸಿನ ಆಸೆ ಏನೇ ಒಂದು ಪೂರೈಸ್ಕೋಬೇಕಾದ್ರೂ ವೀಳ್ಯದೆಲೆ ಅಡಿಕೆ ಇಟ್ಟೆ ಪೂರೈಸ್ಕೋಬೇಕು. ನೆಕ್ಸ್ಟ್ ಬಂದು ಅರಿಶಿನ ಕೊಂಬು. ಮುತ್ತೈದೆ ಸ್ಥಾನ ಗಟ್ಟಿಯಾಗಿರುತ್ತೆ, ಆದ್ದರಿಂದ ಅರಿಶಿನ ಕೊಂಬು ಇಡಬೇಕು. ನೆಕ್ಸ್ಟು ಬಾಚಣಿಗೆ. ಬಾಚಣಿಗೆಯಲ್ಲಿ ಶೃಂಗಾರ ಲಕ್ಷ್ಮಿ ಇರ್ತಾಳೆ, ಹಾಗಾಗಿ ಬಾಚಣಿಗೆ ಇಟ್ಕೊಳ್ಳಿ. ನಾನು ತೋರಿಸ್ತಿರೋ ಯಾವುದೇ ವಸ್ತು ಇರಲಿ, ಎಲ್ಲ ವಸ್ತುನೂ ಹೊಸದೇ ತಂದಿಡಬೇಕು. ಯಾವುದೇ ಕಾರಣಕ್ಕೂ ಯೂಸ್ ಮಾಡಿರೋ ವಸ್ತು ಇಡಬಾರ್ದು. ನೆಕ್ಸ್ಟ್ ಬಂದು ಕನ್ನಡಿ. ಕನ್ನಡಿಯಲ್ಲಿ ರೂಪಲಕ್ಷ್ಮಿ ಇರ್ತಾಳೆ ಇರ್ತಾಳೆ ಹಾಗಾಗಿ ಕನ್ನಡಿ ಇಡಲೇಬೇಕು. ಚಿಕ್ಕ ಕನ್ನಡಿ ಇಟ್ಕೊಂಡಿದ್ದೀನಿ ನಾನು, ದೊಡ್ಡದಿಟ್ಟರೆ ದೊಡ್ಡದು ಇಟ್ಕೋಬೋದು ನೀವು. ಕಾಡಿಗೆ, ಕಾಡಿಗೆ ಅಂದರೆ ಕಣ್ಕಪ್ಪು. ಕಣ್ಕಪ್ಪಿನಲ್ಲಿ ಲಜ್ಜಾಲಕ್ಷ್ಮಿ ಇರ್ತಾಳೆ ಅಂತ ಅಂತ ನಂಬಿಕೆ, ಹಾಗಾಗಿ ನಾವು ಕಾಡಿಗೆ ಇಟ್ಕೋಬೇಕು. ಧಾನ್ಯ ಇಡೋಲ್ಲ ಯಾರುವೆ ಮಡ್ಲಕ್ಕಿಗೆ, ಹಾಗಾಗಿ ನಾನು ಧಾನ್ಯ ಇಡೋದಾದ್ರೆ ಇಟ್ಕೊಳ್ಳಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಧಾನ್ಯದಲ್ಲಿ ವ ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆಯಲ್ಲಿ ವರಲಕ್ಷ್ಮೀ ದೇವಿ ಇರ್ತಾಳೆ ಅಂತ ನಂಬಿಕೆ, ಹಾಗಾಗಿ ನಾನು ತೊಗರಿಬೇಳೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆಯಲ್ಲಿ ಸಿದ್ಧಲಕ್ಷ್ಮಿ ಇರ್ತಾಳೆ. ಹೆಸರು ಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ ಇರ್ತಾಳೆ. ನಾವು ವೀಳ್ಯದೆಲೆ ಮೇಲೆ ಕಾಣಿಕೆ ದುಡ್ಡು ಇಟ್ಕೊಬೇಕು, ಹಾಗಾಗಿ ನಾನು ಐವತ್ತೊಂದು ರೂಪಾಯಿ ಇಟ್ಕೊಂಡಿದ್ದೀನಿ. ನಿಮಗೆ ಐವತ್ತೊಂದು ರೂಪಾಯಿ, ನೂರೊಂದು ರೂಪಾಯಿ, ಹತ್ತು ರೂಪಾಯಿ ಹತ್ತು ರೂಪಾಯಿ ಮೇಲೆ ಒಂದು ರೂಪಾಯಿ ಇಡ್ಬೋದು, ಹನ್ನೊಂದು ರೂಪಾಯಿ ಆ ಥರ ಇಡ್ಬೋದು. ನಿಮಗೆ ಎಷ್ಟಾಗುತ್ತೆ ಅಷ್ಟು ಇಟ್ಕೊಬೋದು. ನೆಕ್ಸ್ಟು ಒಂದು ಕೊಬ್ಬರಿ ತೊಗೊಂಡಿದ್ದೀನಿ, ಅರ್ಧ ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿ ಯಾವಾಗಲೂ ಮಡಿಲು ದೇವ್ರ ಮಡಿಲು ತುಂಬ್ದಂಗಂತೆ, ಹಾಗಾಗಿ ನಾವು ಕೊಬ್ಬರಿಗೆ ಸ್ವಲ್ಪ ಕಡಲೆ, ಸ್ವಲ್ಪ ಗೋಡಂಬಿ, ಬಾದಾಮಿ, ಮತ್ತು ದ ಖರ್ಜೂರ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ತುಂಬಿದ್ರೆ ಮಡಿಲು ತುಂಬಿದಂಗೆ ಆಗುತ್ತಂತೆ, ಹಾಗಾಗಿ ನಾನು ಆ ಥರ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಬಂದು ಸಂತಾನ ಲಕ್ಷ್ಮಿ, ಹಾಗಾಗಿ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬೆಲ್ಲ, ಬೆಲ್ಲ ಬಂದು ರಸಲಕ್ಷ್ಮಿ, ಹಾಗಾಗಿ ಬೆಲ್ಲ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಹೂವು ಇಟ್ಕೊಬೇಕು. ಹೂವು ಮುಡ್ಕೊಳ್ಳೋ ಹೂವು ಆದರೆ ಪರವಾಗಿಲ್ಲ, ನಾನು ರೋಸ್ ಇಟ್ಕೊಂಡಿದ್ದೀನಿ. ಇದು ಪನ್ನೀರ್ ಹೂವು ಅಂತ ಕರೀತಾರೆ, ಹಾಗೂ ಗುಲ್ಕನ್ ಹೂವು ಅಂತ ಕರೀತಾರೆ, ಹಂಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಇಟ್ಕೊಂಡಿದ್ದೀವಲ್ಲ, ಇದನ್ನು ಇದನ್ನು ದೇವ್ರಿಗೆ ಮುಂದೆ ಇಟ್ಟು ಅರ್ಪಿಸ್ಬೇಕು. ಇದಾದಮೇಲೆ ನೆಕ್ಸ್ಟ್ ಇದನ್ನು ಏನು ಮಾಡೋದು ಅಂತ ಕೇಳಿದ್ರೆ, ಇದನ್ನು ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೆ ಕೊಡಿ, ಇಲ್ಲ ಸೊಸೆಯರಿದ್ರೆ ಸೊಸೆಯರಿಗೆ ಕೊಡಿ. ಸೊಸೆಯೂ ಇಲ್ಲ ಅಂದರೆ ಪರವಾಗಿಲ್ಲ, ದೇವಸ್ಥಾನಕ್ಕೆ ಕೊಟ್ಬಿಡಿ. ನಾವು ಈ ಥರ ಪೂಜೆ ಮಾಡಿದ್ದು ವರಮಹಾಲಕ್ಷ್ಮಿ ದೇವ್ರಿಗೆ ಇಟ್ಟಿದ್ದು ಅಂತ ಹೇಳಿ ದೇವಸ್ಥಾನಕ್ಕೆ ಕೊಟ್ಟರೆ ಅವರು ನೈವೇದ್ಯಕ್ಕೆ ಯೂಸ್ ಮಾಡ್ಕೊತಾರೆ. ಇಲ್ಲ ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ನೀವು ಮನೇಲಿ ನೀವೇ ಯೂಸ್ ಮಾಡ್ಕೋಬೋದು, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ನಾವು ಈ ಥರ ಮಡ್ಲಕ್ಕಿ ಇಟ್ಟು ಪೂಜೆ ಮಾಡಿದ್ರೆ ನಮಗೆ ಇಷ್ಟ ಕಾರ್ಯ ಏನೇ ಇದ್ದರೂ ನಮ್ಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡ್ತಾಳೆ ತಾಯಿ. ನಾವು ನಂಬಿಕೆಯಿಂದ ಪೂಜೆ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನೋಡಿ ಹಾಗೆ ಹೋಗಬೇಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇನ್ನೂ ಹೊಸ ಹೊಸ ವೀಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.